ಎರಡು ಸಾವಿರದ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಸಾಲಿನ ಬೋವಿ ನಿಗಮದಿಂದ ಇವತ್ತು ನಮ್ಮ ರೈತರಿಗೆ ಗಂಗಾ ಕಲ್ಯಾಣ ಯೋಜನೆ ಅಡಿನಲ್ಲಿ ಸುಮಾರು ಹತ್ತು ಜನಕ್ಕೆ ಪೆಂಡಿಂಗ್ ಇತ್ತು ಯಾವುದು ಪೈಪುಗಳು ಮೋಟ್ರು ಇವೆಲ್ಲ ಕೂಡ ಅದಕ್ಕೋಸ್ಕರ ಅದನ್ನು ಇವತ್ತು ನಮ್ಮ ಅಭಿವೃದ್ಧಿ ನಿಗಮದಿಂದ ಇವತ್ತು ಕ್ಲಿಯರ್ ಮಾಡಿಸಿ ಸುಮಾರು ಹತ್ತು ಜನ ಫಲಾನುಭವಿಗಳಿಗೆ ಇವತ್ತು ಅದನ್ನು ಡಿಸ್ಟ್ರಿಬ್ಯೂಷನ್ ಇದ್ದೀವಿ ಯಾಕೆ ಅಂತ ಹೇಳಿದ್ರೆ ಇವಾಗಿ ಈಗಿನ ಪರಿಸ್ಥಿತಿನಲ್ಲಿ ಮಳೆ ಇಲ್ಲ ತುಂಬ ತೊಂದರೆ ಆಗ್ತಾಯಿದೆ ರೈತರಿಗೆ ಮತ್ತು ಕುಡಿಯೋ ನೀರಿನ ಸಮಸ್ಯೆನೂ ಕೂಡ ಆಗ್ತಾಯಿದೆ ಅದರಿಂದ ಇವತ್ತು ಬೋರ್ವೆಲ್ಗಳು ಹೆಚ್ಚಿನ ರೀತಿಯಲ್ಲಿ ಅವಶ್ಯಕತೆ ಇದೆ ಎಲ್ಲ ಕಡೆನೂ ಕೂಡ ಯಾಕಂದರೆ ನಮ್ಮ ಏರಿಯಾದಲ್ಲಂತೂ ಯಾವುದೇ ನದಿ ಇಲ್ಲ ಹೊಳೆ ಇಲ್ಲ ಯಾವುದೂ ಇಲ್ಲ ಆದ್ದರಿಂದ ನಮ್ಮ ಏರಿಯಾಗೂ ಕೂಡ ಹೆಚ್ಚಿನ ಕರ್ನಾಟಕ ಭಾವ್ಯ ಅಭಿವೃದ್ಧಿ ನಿಗಮ ಹದಿನೆಂಟು ಹತ್ತೊಂಬತ್ತನೇ ಸಾಲಿಗೆ ಮಾನ್ಯ ಶಾಸಕರ ಆಯ್ಕೆ ಸಮಿತಿಯಲ್ಲಿ ಆಯ್ಕೆಯಾದ ಪಲಾಂಬುಗಳಿಗೆ ಪಂಪ್ ಈಗಾಗಲೇ ಬೋರ್ವೆಲ್ ಕೊರೆದಿದ್ದಾರೆ ಅವ್ರಿಗೆ ಪಂಪ್ ಮೋಟ್ರ್ ಸಪ್ಲೈ ಮಾಡಿರಲಿಲ್ಲ ಪಂಪು ಮೋಟ್ರ್ ಅದೆಲ್ಲ ಕೊಟ್ಟಿದ್ದರು ಪಲಾಂಬುಗಳು ಸೆಲೆಕ್ಷನ್ ಆಗಿದೆ ಮೊದಲೆಲ್ಲ ನಿಗಮ ಅಂಬೇಡ್ಕರ್ ನಿಗಮದಲ್ಲಿತ್ತು ಆಮೇಲೆ ಡಿವೈಡ್ ಆಯಿತು ಸಪ್ರೇಟ್ ನಿಗಮಗಳಾಯಿತು ಇವಾಗ ಆರ್ಡರ್ ಕೊಟ್ಟಿದ್ದಾರೆ ನಮಗೆ ಹೆಡ್ ಆಫೀಸಿಂದ ಕೊಟ್ಟಿದ್ದಾರೆ ಬೋವಿ ನಿಗಮದ ವತಿಯಿಂದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ಗಂಗಾ ಯೋಜನೆ ಯೋಜನೆಯಡಿಯಲ್ಲಿ ನಮಗೆ ಬೋರ್ವೆಲ್ಸು ಕೊಟ್ಟಿದ್ದರು ಬೋವಿ ನಿಗಮ ಮಂಡಳಿಯಿಂದ ಆನೆಕಲ್ ತಾಲೂಕು ಒಂದು ಹತ್ತು ಜನಗಳಿಗೆ ಹಾಗಾಗಿ ಎರಡು ಸಾವಿರದ ಹದಿನೆಂಟರಿಂದ ಈ ಒಂದು ನಿಗಮ ಮಂಡಳಿಗಳು ಬೇರೆ ಬೇರೆ ಆಗಿದ್ದ ಕಾರಣ ಇದುವರೆಗೂ ನಮಗೆ ಪಂಪು ಮೋಟ್ರು ಬಂದಿರಲಿಲ್ಲ ಮಾನ್ಯ ಆನೆಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದ ಶಿವಣ್ಣವರು ಇದಕ್ಕೆ ಒತ್ತು ಕೊಟ್ಟು ಆ ಎರಡು ಸಾವಿರದ ಹದಿನೆಂಟರಿಂದ ಪೆಂಡಿಂಗ್ ಇದ್ದಿದ್ದ ಎಲ್ಲ ಒಂದು ಫಲಾನುಭವಿಗಳಿಗೆ ಏನೇನು ಬರಬೇಕಿತ್ತೋ ಆ ಎಲ್ಲ ಒಂದು ಸಾಮ ಸಾಮಗ್ರಿಗಳನ್ನೂ ಈವತ್ತಿನ ದಿನ ತರಿಸಿ ಎಲ್ಲರಿಗೂ ನಮ್ಮ ಫಲಾನುಭವಿಗಳೆಲ್ಲರೂ ಕರೆಸಿ ಎಲ್ಲರಿಗೂ ಹಂಚಿದ್ದಾರೆ ಅವರಿಗೆ ಈ ಮಾಧ್ಯಮದ ಮುಖಾಂತರ ಧನ್ ಧನ್ಯವಾದಗಳನ್ನ ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ ಇಂಥ ಕಾರ್ಯಕ್ರಮಗಳನ್ನ ಹಲವಾರು ಮಾಡ್ತಾನೇ ಇದ್ದಾರೆ ನಮ್ಮ ಶಾಸಕರು ನಮ್ಮ ಆನೆಕಲ್ ತಾಲೂಕಿಗೆ ಅವ್ರು ಸಮರ್ಪಕವಾಗಿ ನಮ್ಮ ಈ ಆನೇಕಲ್ ತಾಲೂಕಿನ ಜನತೆಗೆ ಒಳ್ಳೆಯ ಕೆಲಸಗಳು ಇದ್ದಾರೆ ಅವ್ರಿಗೆ ಮುಂದಿನಗಳಿಗೆ ಒಂದು ಮಂತ್ರಿ ಸಿಗಲಿ ಯಾಕೆಂದರೆ ಮಂತ್ರಿ ಆದರೆ ಇನ್ನೂ ನಮ್ಮ ತಾಲೂಕು ಒಂದು ಇನ್ನೂ ಒಂದು ಒಳ್ಳೆಯ ಅನುದಾನಗಳು ಸಿಗ್ತವೆ ತರ್ತಾರೆ ನಮ್ಮ ತಾಲೂಕು ಅಭಿವೃದ್ಧಿ ಆಗುತ್ತೆ ಅಂತ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ನಿವಿ ನಿಗಮ ಮಂಡಳಿಯಿಂದ ಬೋರ್ಗಳು ಕೊರೆಸಿದ್ದು ಅದು ಕಾರಣಾಂತರಗಳಿಂದ ತಾರತಮ್ಯವಾಗಿದ್ದು ನಮಗೆ ಬೋರು ಇದು ಪೈಪು ಮತ್ತು ಪಂಪ್ಸೆಟ್ಟು ನೀಡಿರಲಿಲ್ಲ ಈಗ ಅದನ್ನು ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಅದಕ್ಕೆ ಒತ್ತು ಕೊಟ್ಟು ನಮಗೆ ಏನು ಪೆಂಡಿಂಗ್ ಇತ್ತು ಅದನ್ನು ಎಲ್ಲ ರೈತರಿಗೆ ಬೋವಿ ಜನಾಂಗದ ಎಲ್ಲ ಫಲಾನುಭವಿಗಳಿಗೆ ಕೊಡಿಸ್ಕೊಟ್ಟಿದ್ದಾರೆ ಅವರಿಗೆ ನಮ್ಮ ಬೋವಿ ನಿಗಮ ಮಂಡಳಿಯಿಂದ ಧನ್ಯವಾದಗಳನ್ನ ಹೇಳ್ತೀನಿ ಅವರು ಇನ್ನೂ ಹೆಚ್ಚಿನ ರೀತಿ